ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
RSS ಮತ್ತು ಬಿಜೆಪಿಯಲ್ಲಿ ಇತ್ತೀಚೆಗೆ ಪ್ರಧಾನವಾಗಿ ಕಾಣ್ತಾ ಇರುವ ಒಂದು ಇದು ಅಂದರೆ ಗಾಂಧಿಯ ವಿರುದ್ಧವಾದ ವಿಚಾರಗಳನ್ನು ಬಹಳ ಹೆಚ್ಚಿನ ರೀತಿಯಲ್ಲಿ ಬಿತ್ತರಿಸ್ತಾ ಇರುವಂಥದ್ದು. ಮೊನ್ನೆಯ ANANTH KUMAR HEGDE ಅವರ ಮಾತು ಕೂಡ ಇದರ ಒಂದು ಭಾಗವಾಗಿಯೇ ಇರೋದ್ರಿಂದ ಈಗ ANANTH KUMAR HEGDE ವಿರುದ್ಧ ಹೈಕಮಾಂಡ್ ಮುನಿಸ್ಕೊಂಡಿತು ಅನ್ನೋದು, ಅವರಿಗೆ ಶೋಕಾಸ್ ನೋಟಿಸು ಅನ್ನೋದು ಕೂಡ ಒಂದು ನಾಟಕವಾಗಿ ಮಾತ್ರ ಕಾಣಿಸ್ತಾ ಇದೆಯೇ ಹೊರತು ಬಿಜೆಪಿಗೆ ನಿಜವಾಗಿಯೂ ಬೇಕಾಗಿರೋದು ಅನಂತಕುಮಾರ್ ತರದವರು ಕೊಡುವ ಹೇಳಿಕೆಗಳೇ ಅನ್ನೋದು ನಿಜವಲ್ಲ.
ಒಂದು, ಯಾಕೆ BJP ಮತ್ತು ಸಂಘ ಪರಿವಾರ ಗಾಂಧಿಯನ್ನು ವಿರೋಧಿಸುತ್ತಿದ್ದಾರೆ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಸಂಘ ಪರಿವಾರದ ಕೋಮುವಾದದ ಕುಲುಮೆ ಇದೆಯಲ್ಲ, ಆ ಕೋಮುವಾದದ ಕುಲುಮೆ ಕೆಲಸ ಮಾಡುವ ರೀತಿ ವಿಧಾನಗಳು ಆಗಿದೆ. ಎಂದೂ ಕೂಡ ಸಂಘ ಪರಿವಾರ ಗಾಂಧಿಯನ್ನು ಒಪ್ಪಿಕೊಂಡಿಲ್ಲ. ಗಾಂಧಿ ವಿರೋಧವೇ ಅವರ ಇಡೀ ಫಿಲಾಸಫಿ ಏನಿದೆ ಅದರ ಮೂಲ ದ್ರವ್ಯ. ಅದು ಸ್ವಾತಂತ್ರ್ಯ ಪೂರ್ವ ಕಾಲದಿಂದ ಬಂದದ್ದು. ಗಾಂಧಿ ಒಂದು ಆಂದೋಲನವಾಗಿ ಈ ದೇಶದಲ್ಲಿ ಆವಿರ್ಭವಿಸಿದ್ರಲ್ಲ, ಆಗ ಸಂಘ ಪರಿವಾರದ ಜನ ಆಂತರಿಕವಾಗಿ ಅದನ್ನು ವಿರೋಧಿಸ್ತಿದ್ರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ನೀವು ಸ್ವಾತಂತ್ರ್ಯ ಚಳವಳಿಯಲ್ಲಿ ಪಾಲ್ಗೊಂಡವರು ಯಾರು ಅಂದ್ರೆ ಹೆಡ್ಗೆವಾರ್ ಒಬ್ಬರು, ಅವರು ಕೆಲವು ಕಾಲ ಇದ್ದರು. ಸಾವರ್ಕರ್ RSS ಕೂಡ ಸಾವರ್ಕರ್ ಬಗ್ಗೆ ಒಂದು ವಿರೋಧ ಇತ್ತು. ಸೊ ಸಾವರ್ಕರ್ ಗೋಡ್ಸೆಗೆ ತುಂಬ ಹತ್ತಿರವಾಗಿದ್ದಂಥ ಒಂಥರ ಗೋಡ್ಸೆಯ ಗುರು ಅಂದರೆ ಸಾವರ್ಕರ್. ಆಗಲೂ ಅವರು ಗಾಂಧಿಯ ವಿರೋಧ ಯಾಕಿತ್ತು ಅಂತಂದರೆ ಅದು ಗೋಡ್ಸೆ ವಿಚಾರಧಾರೆಯ ವಿರೋಧ ಆಗಿತ್ತು ಗಾಂಧಿಯವರದ್ದು. ಸೊ ಇವರೆಲ್ಲ ಕೂಡ ಗೋಡ್ಸೆ ವಿಚಾರವಾದವನ್ನು ತಮ್ಮ ತಾತ್ವಿಕ ಸಿದ್ಧಾಂತವನ್ನಾಗಿ ಮಾಡಿಕೊಂಡವರು. ಸಂಘ ಪರಿವಾರ ಗಾಂಧಿ ವಿರೋಧ ಆಯಿತು. ಗಾಂಧಿ ಸರ್ವಧರ್ಮ ಸಂಭಾವದ ಬಗ್ಗೆ ಮಾತನಾಡ್ತಿದ್ರು. ಗಾಂಧಿ ರಾಮ ರಹೀಮನ ಬಗ್ಗೆ ಮಾತನಾಡ್ತಿದ್ರು. ಗಾಂಧಿ ಅಹಿಂಸೆಯ ಪ್ರತಿಪಾದಕರಾಗಿದ್ದರು.
ಆದರೆ ಇವರು ಯಾರೂ ಅದಕ್ಕೆ ವಿರೋಧವಾಗಿ, ಇವರು ಹಿಂಸೆಯ ಪ್ರತಿಪಾದಕರಾಗಿದ್ದರು. ಅವರಿಗೆ ಸರ್ವಧರ್ಮ ಸಮನ್ವಯತೆ ಅವರಿಗೆ ಬೇಕಾಗಿರಲಿಲ್ಲ. ಹಿಂದೂ ರಾಷ್ಟ್ರ ಏನಿದೆ ಅದು ಅವರ ಪರಿಕಲ್ಪನೆ ಆಗಿತ್ತು. ಹಿಂದೂ ರಾಷ್ಟ್ರವನ್ನು ರಚಿಸಬೇಕು, ಉಳಿದವರಿಗೆ ಎಲ್ಲ ಸ್ಥಾನ ಇರಕೂಡ್ದು, ಮುಸ್ಲಿಮರಿಗೆ ಎರಡನೇ ದರ್ಜೆ ಪ್ರಜೆಯನ್ನಾಗಿ ಮಾಡಬೇಕು ಅನ್ನೋದು ಅವರ ಉದ್ದೇಶ ಆಗಿತ್ತು. ಗಾಂಧಿ ಹಿಂದೂ ಮುಸ್ಲಿಮರ ಸಮಭಾವದ ಬಗ್ಗೆ ಮಾತನಾಡ್ತಿದ್ರು, ಗಾಂಧಿ ದಲಿತರ ಬಗ್ಗೆ ಮಾತನಾಡ್ತಿದ್ರು. ಎಂದೂ ಕೂಡ ಮುಸ್ಲಿಮರು ಮತ್ತು ದಲಿತರ ಬಗ್ಗೆ ಈ ಯಾರು ಸಂಘಿಗಳಿದ್ದಾರೆ ಅವರಿಗೆ ಪ್ರೀತಿ ಇರಲೇ ಇಲ್ಲ. ಸೊ ಈ ಕಾರಣದಿಂದಾಗಿ ಗಾಂಧಿ ವಿರೋಧ ಅವರ ಮೂಲದ್ರವ್ಯ. ಅದನ್ನು BJP ಮುಂದುವರಿಸಿಕೊಂಡು, ಆದರೆ BJPಯ ಮೇಲೆ ಯಾವಾಗ ಸಂಪೂರ್ಣವಾಗಿ ಸಂಘ ಪರಿವಾರದ ನಿಯಂತ್ರಣ ಪ್ರಾರಂಭ ಆಯಿತೋ ಆಗ ಅದರ ನಿಜ ರೂಪ ಬಯಲಾಗ್ತಾ ಹೋಯಿತು. ಅಂದರೆ BJP ಈ ದೇಶದಲ್ಲಿ ಪ್ರಬಲವಾಗಿದ್ದೇ ಸಂಘದ ತಾತ್ವಿಕ ಸಿದ್ಧಾಂತವನ್ನು ಅನುಷ್ಠಾನಗೊಳಿಸುವ ಮೂಲಕ. ಸೊ ಆಗ ಬಂದ ಬಹುತೇಕ ನಾಯಕರುಗಳು ಏನೇ ಇದ್ದಾರೆ, ಅನಂತಕುಮಾರ್ ಹೆಗಡೆಯಿಂದ ಯೋಗಿ ಆದಿತ್ಯನಾಥವರೆಗೆ ಅವರೆಲ್ಲ ಮುಸ್ಲಿಂ ವಿರೋಧಿಗಳು, ದಲಿತ ವಿರೋಧಿಗಳು, ಹಿಂದುಳಿದ ವರ್ಗಗಳ ವಿರೋಧಿಯಾಗಿದ್ದಾರೆ. ಅವರ ಮೂಲಭೂತ ಧ್ಯೇಯ ಹಿಂದೂ ರಾಷ್ಟ್ರದ ಕಲ್ಪನೆ ಆಗಿದೆ. ಆ ಕಾರಣಕ್ಕೆ ಅವರು ಅದನ್ನು ಈ ರೀತಿ ವ್ಯಕ್ತಪಡಿಸ್ತಾ ಬರ್ತಾರೆ. ಅನಂತಕುಮಾರ್ ಹೆಗಡೆಯ ಇತಿಹಾಸವನ್ನು ಗಮನಿಸಿದರೆ ಬೆಂಕಿ ಹಚ್ಚುವುದೇ ಅನಂತಕುಮಾರ್ ಹೆಗಡೆಯ ಚುನಾವಣಾ ಪ್ರಚಾರದ ತಂತ್ರ. ಅವರು ಬಹುತೇಕ ಚುನಾವಣೆಯ ಸಂದರ್ಭದಲ್ಲಿ ಅನಂತಕುಮಾರ್ ಹೆಗಡೆ ಹಿಂದೂ ಮುಸ್ಲಿಂ ವಿರೋಧವನ್ನು ಅತಿ ಎತ್ತರಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಇರಾಕ್ನಲ್ಲೋ ಇರಾನ್ನಲ್ಲೋ ನಡೆದ ಯಾವುದು ಹತ್ಯೆಗಳೇನಿವೆ ಅದು ಇಲ್ಲಿ ಮುಸ್ಲಿಮರು ನಡೆಸಿದ ಹತ್ಯೆ ಅಂತ ವಾಟ್ಸಪ್ಗಳಲ್ಲಿ ಅವರು ಕಳಿಸ್ತಾ ಹೋಗ್ತಾರೆ, ಎಲ್ಲ ದೃಶ್ಯಗಳನ್ನು ಕಳಿಸ್ತಾ ಹೋಗ್ತಾರೆ. ಮುಸ್ಲಿಮರ ಮತ ನನಗೆ ಬೇಡ ಅಂತ ಹೇಳ್ತಾ ಹೋಗ್ತಾರೆ. ಸೊ ಅವರ ಮನಸ್ಥಿತಿಯೇ ಮನುಷ್ಯ ವಿರೋಧಿಯಾದದ್ದು. ಆದರೆ BJPಯವರಿಗೆ ಅವರು ಬೇಕು. ಅವರು BJPಯವರು ಅವರು ಮಾತನಾಡೋದಕ್ಕೆ ಬಿಡ್ತಾರೆ ಮತ್ತು ಖಂಡನೆ ಮಾಡ್ತಾರೆ. ಇದು ಒಂದು ದ್ವಂದ್ವವಾದ ನಿಲುಮೆ ಆಗಿದೆ. ಅದು ಬಹಳ ಸ್ಪಷ್ಟವಾಗಿ ಕಾಣ್ತದೆ.
ANANTH KUMAR HEGDE ಥರದವರ ಈ ಮಾತುಗಳು, ದ್ವೇಷವನ್ನ ಬಿತ್ತುವ ಮಾತುಗಳಿದೆಯಲ್ಲ, ಅದನ್ನೇ ಚರಿತ್ರೆ ಅಂತ ಬಿಂಬಿಸ್ತಾ ಹೊಸ ಪೀಳಿಗೆಗೆ ಕೊಡ್ತಾ ಇರೋದು ಇನ್ನೊಂದು ಅಪಾಯಕಾರಿ ಅಂಶ. ಈಗ ನೋಡ್ತಾ ಇರುವವರೆಲ್ಲ ಹಳೆಯದೇ ಯಾವುದನ್ನು ನೀವು ನಂಬಬೇಡಿ, ಅದೆಲ್ಲ ಹೇಳಿ ಬರೆಯಿಸಲಾದ ಚರಿತ್ರೆ ಅಂತ ಹೇಳಿ ಇವರು ಮಾಡಿರೋದು ತಿರುಚಿದ ಚರಿತ್ರೆಯನ್ನೇ ಮತ್ತೆ ಇವರ ಹತ್ರ ಕೊಡ್ತಾ ಇರೋದು. ಅದು ದ್ವೇಷವನ್ನ ಇನ್ನಷ್ಟು ಇನ್ನಷ್ಟು ಜಾಸ್ತಿ ಮಾಡೋದಕ್ಕೆ ಕಾರಣವಾಗ್ತಿದೆ ಅಂತ.
ಒಂದು ಗಾಂಧಿಯ ವಿಚಾರಕ್ಕೆ ಅವರು ಆಡಿರುವ ಮಾತುಗಳು ಎಂದೂ ಕೂಡ ಕ್ಷಮಾರ್ಹವಲ್ಲ.
ಅದು ಹೆಗಡೆ, ಅನಂತಕುಮಾರ್ ಹೆಗಡೆ ಕ್ಷಮೆ ಕೇಳುವ ಮೂಲಕ ಕೂಡ ಮುಗಿಯುವುದಲ್ಲ. ಗಾಂಧಿ ಈ ದೇಶದ ಪಿತಾಮಹ. ಗಾಂಧಿಯ ಕಾಂಟ್ರಿಬ್ಯೂಷನನ್ನು ವಿಶ್ವದ ಬಹುತೇಕ ರಾಷ್ಟ್ರಗಳು ರಿಕಗ್ನೈಸ್ ಮಾಡಿವೆ. ಸೊ ನೀವು ವಿಶ್ವದ ಅಮೇರಿಕಾ ಅಂತ ದೇಶದಲ್ಲಿ, ಇಂಗ್ಲೆಂಡ್ ಅಂತ ದೇಶದಲ್ಲಿ ಗಾಂಧಿ ಪ್ರತಿಮೆಗಳು ಕಾಣ್ತವೆ. ಗಾಂಧಿ ಹೆಚ್ಚು ಹೆಚ್ಚು ಇವತ್ತಿನ ಸಂದರ್ಭದಲ್ಲಿ ಪ್ರಸ್ತುತ ಆಗ್ತಾ ಇದ್ದಾರೆ. ಇವತ್ತಿನ ಹಿಂಸಾ ರಾಜಕಾರಣದ ಸಂದರ್ಭದಲ್ಲಿ ಗಾಂಧಿ ನಮಗೆ ಹೆಚ್ಚು ಪ್ರಸ್ತುತ ಆಗ್ತಾರೆ. ಸೊ ಗಾಂಧಿ ಅವರ ವ್ಯಕ್ತಿತ್ವ ಇದೆಯಲ್ಲ, ಅದು ಬೆಳೆದು ಬಂದ ಬಗೆ ಹಾಗೆ ವಿಶ್ವವೇ ರೆಕಗ್ನೈಸ್ ಮಾಡಿದೆ. ಆದರೆ ಈ ಕ್ಷುಲ್ಲಕ ಮನುಷ್ಯ, ಈ ನೀಚ ಮನುಷ್ಯ ಓಪನ್ ಆಗಿ ಗಾಂಧಿದೇನೂ ಅಲ್ಲ ನಾಟಕ ಅಂತ ಮಾತನಾಡಿದಾರಲ್ಲ, ನಿಜವಾದ ದೇಶಪ್ರೇಮಿಗಳು ಇಂತಹ ವ್ಯಕ್ತಿಯನ್ನು ಗಡಿಪಾರು ಮಾಡಬೇಕು, ಇಲ್ಲದಿದ್ದರೆ ಕೃಷ್ಣ ಜನ್ಮಸ್ಥಾನಕ್ಕೆ ಅವ್ರನ್ನ ಕಳಿಸ್ಬೇಕು. ಅವ್ರು ಇರಬೇಕಾದ ಜಾಗ ಅಲ್ಲಿ ಯಾಕೆ ಅಂತ ನೀವು ನನಗೆ ಕೇಳಬಹುದು. ಮೊದಲನೇದಾಗಿ ರಾಷ್ಟ್ರಪಿತನಿಗೆ ಅವಮಾನ ಆಗಿದೆ. ರಾಷ್ಟ್ರಪಿತನಿಗೆ ಆಗುವ ಅವಮಾನ ಏನಿದೆ ಅದು ರಾಷ್ಟ್ರಧ್ವಜಕ್ಕೆ ಆದ ಅವಮಾನದಂತೆ. ಸೊ ಆದ್ದರಿಂದ ನಿಜವಾದ ದೇಶಭಕ್ತರೇನಿದ್ದಾರೆ ಅವರು ಅನಂತಕುಮಾರ್ ಹೆಗಡೆಯವರ ವಿರುದ್ಧ ಪ್ರಕರಣವನ್ನು ದಾಖಲಿಸಿ ನ್ಯಾಯಾಲಯ ಅವನು ಒಳಗೆ ದಬ್ಬಬೇಕು. ಇದು ಅತಿ ದೊಡ್ಡ ದೇಶದ್ರೋಹ ಅನ್ನುವುದರ ಯಾವ ಅನುಮಾನ ಇಲ್ಲ. ಸೊ ಎರಡನೇದಾಗಿ, ಈ ಅನಂತಕುಮಾರ್ ಹೆಗಡೆ ಇಂತಹ ದ್ವೇಷದ ಹೇಳಿಕೆಗಳನ್ನು, ರಕ್ತ ಚೆಲ್ಲುವ ಹೇಳಿಕೆಗಳನ್ನು, ಹಿಂಸಾಚಾರದ ಹೇಳಿಕೆಗಳನ್ನು ಕೊಡ್ತಾನೆ ಬಂದಿದ್ದಾರೆ. ಇಂಥ ವ್ಯಕ್ತಿಯ ಸ್ಥಾನ ಕೂಡ ಜನ್ಮಕೃಷ್ಣ ಸ್ಥಾನವೇ ಆಗಿದೆ, ಜೈಲೇ ಆಗಿದೆ. ವಿಶ್ವದ ಇಲ್ಲಿ ಯಾವುದೇ ರಾಷ್ಟ್ರದಲ್ಲಿ ಕೂಡ ರಾಷ್ಟ್ರಪಿತನಿಗೆ ಈ ರೀತಿ ಅವಮಾನ ಆದದ್ದನ್ನು ಸಹಿಸಿಕೊಂಡು ಬರಲ್ಲ, ಬಂದಿಲ್ಲ. ಅದು ಅಮೇರಿಕ ಇರಲಿ, ಇಂಗ್ಲೆಂಡ್ ಇರಲಿ, ಇಂಗ್ಲೆಂಡ್ನಲ್ಲಿ ರಾಜಮನೆತನಕ್ಕೆ ಅಷ್ಟು ಗೌರವದಿಂದ ಕಾಣ್ತಾರೆ, ರಾಜಮನೆತನದ ವಿರುದ್ಧ ಕೂಡ ಮಾತನಾಡೋ ಹಾಗಿಲ್ಲ. ನೀವು ಐರೋಪ್ಯ ರಾಷ್ಟ್ರಗಳಲ್ಲಿ ನೋಡಿ, ಇಂಡಿಯಾದಲ್ಲಿ ಮಾತ್ರ ದೇಶ ಪ್ರೇಮದ ಹೆಸರಿನಲ್ಲಿ ಒಬ್ಬ ಮಹಾನ್ ಸಂತ ರಾಜಕಾರಣಿಯನ್ನು, ಒಬ್ಬ ದೇಶಪ್ರೇಮಿಯನ್ನು ಅವಮಾನ ಮಾಡಲಾಗ್ತಾ ಇದೆ. ಆ ಕಾರಣಕ್ಕೂ ಅವನು ಒಳಗಡೆ ಇರಬೇಕಾದ್ದು ಸರಿಯಾದ ಕ್ರಮ ಅಂತ ನಾನು ನಂಬುತ್ತೆ. ಆದರೆ BJP ಅವರಿಗೆ ಪ್ರೋತ್ಸಾಹ ಕೊಡ್ತಾ ಹೋಗುತ್ತೆ ಒಳಗಡೆಯಿಂದ. ಯಾಕೆ ಈ ರೀತಿಯ ಪ್ರೋತ್ಸಾಹ ಕೊಡುವ ಮೂಲಕ ಆ ಮತ ಬ್ಯಾಂಕ್, ಹಿಂದೂ ಮತ ಬ್ಯಾಂಕನ್ನು ಗಟ್ಟಿಗೊಳಿಸ್ತಾ ಹೋಗೋದು ಒಂದು. ಎರಡನೇದಾಗಿ, ಗಾಂಧಿಯ ಪ್ರತಿಮೆ ಏನಿದೆ ಅದನ್ನು ಭಗ್ನಗೊಳಿಸುವ ಕೆಲಸವನ್ನು ಏನು RSS ಕಾಲದಿಂದ ಪ್ರಾರಂಭ ಆಗ್ತಾ ಬಂತು, ಅದನ್ನು ಈಗಲೂ ಮುಂದುವರಿಸಲಾಗಿದೆ. ಅದು ಎಜೆಂಡಾ. ಗಾಂಧಿ ದೊಡ್ಡವನಾಗಿರುವವರೆಗೆ, ಈ ದೇಶದ ಜನ ಗಾಂಧಿಯನ್ನು ಗೌರವಿಸುವವರೆಗೆ ಗೋಡ್ಸೆಗೆ ಇಲ್ಲಿ ಸ್ಥಾನ ಇಲ್ಲ. ಇವರಿಗೆ ಬೇಕಾದ್ದು ಗೋಡ್ಸೆ, ಇವರ ಪ್ರತೀಕ ಗೋಡ್ಸೆ. ಇವರ ಪ್ರತೀಕ ಏನಿದೆ ಅದು ರಿವಾಲ್ವರ್.
ಆ ಕಾರಣಕ್ಕಾಗಿ ಇವರ ಪಕ್ಷದ ಚಿಹ್ನೆ ಕೂಡ ಕಮಲದ ಬದಲು ರಿವಾಲ್ವರ್ ಆಗೋದು ಒಳ್ಳೆಯದು. ರಿವಾಲ್ವರ್ ಅವ್ರ ಪಕ್ಷದ ಚಿಹ್ನೆ ಆಗಬೇಕು. ಸೊ ಅಂಥ ಸ್ಥಿತಿಯಲ್ಲಿ ಈಗ ಗಾಂಧಿಯರ ಒಂದು ಕಡೆ ಅವರ ತತ್ವ ಸಿದ್ಧಾಂತಗಳನ್ನು ಮುಳುಗಿಸ್ಬೇಕಾಗಿದೆ ಅವರಿಗೆ. ಆ ಕಾರಣಕ್ಕೆ ಈ ಒಂದು ಪ್ರತಿಮೆ ಇದೆಯಲ್ಲ, ಅದರದ ಭಂಜನದ ಕಾರ್ಯವನ್ನು ಇವರು ಸಿಸ್ಟಮೆಟಿಕ್ ನಡೆಸ್ತಿದ್ದಾರೆ. ಒಂದು ಕಡೆ ಗಾಂಧಿಯ ಕಾಲನ್ನು, ಗಾಂಧಿಯ ಕೈಯನ್ನು ಕಡಿತಾ ಕಡಿತಾ ಗಾಂಧಿ ಇರೆಲೆವೆಂಟ್ ಅಂತ ಮಾಡ್ತಾ, ಅದರ ಜೊತೆಗೆ ಚರಿತ್ರೆಯನ್ನು ತಿರುಚೋದಿದೆಯಲ್ಲ, ಅದು BJPಯ ಮೂಲ ಕೆಲಸ. ಅವರು ಮಾಡ್ತಾ ಬಂದಿದ್ದೇ ಚರಿತ್ರೆಯನ್ನು ತಿರುಚುವ ಕೆಲಸ. ತಿರುಚುತ್ತಾ ತಮ್ಮ ಗೋಲನ್ನು ಏನಿದೆ, ಅದು ಹಿಂದೂ ರಾಷ್ಟ್ರದ ಗೋಲ್ ಏನಿದೆಯಲ್ಲ, ಅದನ್ನು ಆ ಗೋಲನ್ನು ರೀಚ್ ಆಗೋದಕ್ಕೆ ಯತ್ನ ನಡೆಸುವಂಥದ್ದು. ಅವರು ಮುಸ್ಲಿಂ ಏನು ಮಹಾರಾಜರ ಎಲ್ಲರನ್ನೂ ಕೂಡ ದೇಶದ್ರೋಹಿಗಳು ಅಂತ ಕಟ್ತಾ ಹೋದರು. ಟಿಪ್ಪು ಸುಲ್ತಾನ್ನಿಂದ ಹಿಡಿದು ಎಲ್ಲ ಅಕ್ಬರ್ನವರೆಗೆ ಎಲ್ಲರನ್ನ ಇವರು ಮುಸ್ಲಿಂ ಮೊಘಲ್ ರಾಜರುಗಳು ಯಾರಿದ್ದಾರೆ ಅವ್ರನ್ನೆಲ್ಲ ಇದು ಮಾಡ್ತಾ ಇತಿಹಾಸವನ್ನು ತಿರುಗ್ತಾ ಬಂದರು. ಆ ವರ್ತಮಾನಕ್ಕೆ ಬಂದ ತಕ್ಷಣ ನಾವು ಟಾರ್ಗೆಟ್ ಮಾಡಿದ ಗಾಂಧಿ ಮತ್ತು ನೆಹರುವನ್ನು ನೀವು ಗಮನಿಸಿ. ಯಾಕೆಂದರೆ ಗಾಂಧಿ ಮತ್ತು ನೆಹರು ಅವರ ನಡುವೆ ವೈಯಕ್ತಿಕ ಭಿನ್ನಾಭಿಪ್ರಾಯಗಳಿದ್ದರೂ ಕೂಡ ಅವರ ಗೋಲ್ ಏನಿತ್ತು ಅದು ಬಹಳ ಸ್ಪಷ್ಟವಾಗಿತ್ತು. ಗಾಂಧಿ ಮತ್ತು ನೆಹರು ಇಬ್ಬರು ಕೂಡ ಅಪ್ಪಟ ದೇಶಪ್ರೇಮಿಗಳವರು. ಇಡೀ ಈ ದೇಶಕ್ಕೆ ಆಧುನಿಕತೆಯ ಟಚ್ ಕೊಟ್ಟಿದ್ದು ನೆಹರು ಅಲ್ವಾ. ಅವರು ಒಂದು ಕ್ಷೀರ ಕ್ರಾಂತಿಗಿಂತ ಮೊದಲು ಹಸಿರು ಕ್ರಾಂತಿಗೆ ಅವರು ಕಾರಣ ಆದರು. ಹಾಗೆ ಇಂಡಸ್ಟ್ರಿಯಲೈಸ್ ಆರ್ ಪ್ಯಾರಿಶ್ ಅನ್ನುವ ಮಾತನ್ನು ಬಹಳ ಜನ ಹೇಳಿದರೆ ಅದರಲ್ಲಿ ನೆಹರು ಕೂಡ, ಜವಾಹರ್ಲಾಲ್ ನೆಹರು ಕೂಡ ಒಬ್ಬರು. ಆದರೆ ಇವರು ಆಧುನಿಕತೆಯ ವಿರೋಧಿಗಳು. ದೇಶವನ್ನು ಸಾವಿರಾರು ವರ್ಷಗಳ ಹಿಂದಕ್ಕೆ ತೆಗೆದುಕೊಂಡು ಹೋಗುವ ಇವರ ಎಜೆಂಡಾ ಇದೆಯಲ್ಲ, ಆ ಎಜೆಂಡಾಕ್ಕೆ ಅವರಿಗೆ ಅಡ್ಡಿಯಾಗುವುದು ನೆಹರು ಮತ್ತು ಗಾಂಧಿ. ಆದ್ದರಿಂದ ಇವರಿಬ್ಬರನ್ನ ಸಿಸ್ಟಮೆಟಿಕ್ಕಾಗಿ ಈ ದೇಶದ ಜನರ ಮುಂದೆ ಅವರು ದೇಶದ್ರೋಹಿಗಳು ಅಂತ ಪಟ್ಟ ಕಟ್ಟೋದು, ಅವ್ರದ್ದು ಏನೂ ಕಾಂಟ್ರಿಬ್ಯೂಷನ್ ಇಲ್ಲ ಅಂತ ಮಾತನಾಡ್ತಾ ಹೋಗೋದು. ಸೊ ಆ ಕೆಲಸವನ್ನು BJP ಮಾಡ್ತಾ ಬಂದಿದೆ. ಅದರ ಭಾಗವಾಗಿ ಅವರಿಗೆ ಗಾಂಧಿ ಇರಕೂಡ್ದು, ಯಾಕೆಂದರೆ ಅವರಿಗೆ ಗೋಡ್ಸೆ ಬೇಕು. ಗಾಂಧಿ ಈ ದೇಶದ ಜನರ ಮನಸ್ಸಿನಲ್ಲಿ, ಹೃದಯದಲ್ಲಿದ್ದಾರೆ. ದಿನ ಕಳೆದ ಹಾಗೆ ಈ ಆಧುನಿಕ ಬದುಕಿನಲ್ಲಿ ನಮಗೆ ಗಾಂಧಿ ಹೆಚ್ಚು ಪ್ರಸ್ತುತವಾಗಿ ಕಾಣ್ತಾ ಹೋಗ್ತಾರೆ. ಆ ಪ್ರಸ್ತುತತೆಯನ್ನು ನಾಶಪಡಿಸುವ ಮೂಲಕ ಗೋಡ್ಸೆಯನ್ನು ವೈಭವೀಕರಿಸ್ತಾ ಹೋಗೋದು. ಈ ಗೋಡ್ಸೆ ದೇವಸ್ಥಾನ ಕಟ್ಟೋದು ನಾವು ನೋಡ್ತಾ ಇದ್ದೀವಿ, ಇವರೆಲ್ಲ ಮಾಡ್ತಾ. ಅದೇ ರೀತಿ ಗಾಂಧಿ ಜಯಂತಿಯ ದಿನನೋ ಗಾಂಧಿ ಹುತಾತ್ಮರಾದ ದಿನ ಗಾಂಧಿ ಫೋಟೋ ಇಟ್ಟು ರಿವಾಲ್ವರ್ ತಗೊಂಡು ಆ ಫೋಟೋಕ್ಕೆ ಗುಂಡು ಹೊಡಿತಿದ್ದಾರೆ. ಸೊ ಇವರು ಬಹಳ ಅಪಾಯಕಾರಿಯಾದ ಈ ಜನ, ಅದರಲ್ಲಿ ಈ ANANTH KUMAR HEGDE ಕೂಡ ಒಬ್ಬರು.
ಗಾಂಧಿಯನ್ನ ಗೋಡ್ಸೆ ಕೊಂದಿದ್ದು ನ ಸಮರ್ಥಿಸಿಕೊಳ್ಳೋ ಇವರ ಮನಸ್ಥಿತಿ ಇದೆಯಲ್ಲ, ಇದು ಮತ್ತೆ ಮತ್ತೆ ಹಿಂಸೆಯನ್ನ ಎತ್ತಿ ತರುವಂಥದ್ದು, ಪ್ರಚೋದಿಸುವಂಥದ್ದು. ಒಂದು ಕಡೆ ಗಾಂಧಿಯ ಮೌಲ್ಯಗಳು ಸಾತ್ವಿಕತೆ ಅಂತದನ್ನ ಬದಿಗೆ ಸರಿಸೋದು, ಅಹಿಂಸೆಯನ್ನ ಬದಿಗೆ ಸರಿಸೋದು, ಹಿಂಸೆಯೇ ಅಂತಿಮವಾಗಿ ವಿಜೃಂಭಿಸಬೇಕು ಅನ್ನುವ ಧೋರಣೆ ಇಲ್ಲಿನದು ಅಂತ.
ಹೌದು, ನೀವು ನೋಡಿ, ನಾನು ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇದ್ದೇನೆ, ಬಹುತೇಕ ಸಾಮಾಜಿಕ ಜಾಲತಾಣಗಳಲ್ಲಿ ಬರುವ ರಿಯಾಕ್ಷನ್ಗಳು, ನಾ ಮೊನ್ನೆ ಯಾವುದೋ ಒಂದು ಸ್ಟೇಟಸ್ ಹಾಕಿ ಗಾಂಧಿ ಇದ್ರ ಬಗ್ಗೆ ಹಾಕಿದಾಗ ಅಲ್ಲಿ ಭಾಳಷ್ಟು ಹುಡುಗರು ನನಗೆ ಶಾಕಿಂಗ್. ಅದು ಒಂದು ಗೋಡ್ಸೆವಾದ ಪ್ರಸ್ತುತ ಅಂತ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅಂದರೆ ಗೋಡ್ಸೆವಾದ ಅಂದ್ರೇನು? ರಕ್ತ ಸಿಕ್ತ ರಾಜಕಾರಣ, ಕೊಲೆ ಮಾಡೋದು. ಬಹಳಷ್ಟು ಅಂತಹ ಮನಸ್ಸುಗಳನ್ನು ರೂಪಿಸುವ ಕೆಲಸವನ್ನು ಅನಂತಕುಮಾರ್ ಹೆಗಡೆ ಅಂತವ್ರು ಮಾಡಿದ್ದಾರೆ. ಸೊ ಆ ಅನಂತಕುಮಾರ್ ಹೆಗಡೆ ಕೇವಲ ಪ್ರಾತಿನಿಧಿಕ ಅಂತ ನಂಬಿದ್ದೇನೆ ನಾನು. ಅವರು ಯಾವುದೇ ಅಭಿವೃದ್ಧಿಯನ್ನು, ನಿಮ್ಗೆ ಗೊತ್ತು, ನೀವು ಉತ್ತರ ಕನ್ನಡದವರು, ನಾನು ಉತ್ತರ ಕನ್ನಡದವರು. ಸೊ ಉತ್ತರ ಕನ್ನಡದ ಅಭಿವೃದ್ಧಿ ಎಷ್ಟರ ಮಟ್ಟಿಗೆ ಆಗಿದೆ ಅಂತ ನಮಗೆ ಗೊತ್ತಿದೆ. ಉತ್ತರ ಕನ್ನಡದ ಬಹುತೇಕ ತಾಲೂಕುಗಳು 20-30 ವರ್ಷಗಳ ಹಿಂದಿದ್ದ ಈಗಿವೆ. ಯಾವ ಇಂಡಸ್ಟ್ರಿ ಇಲ್ಲ, ಜನರಿಗೆ ಕೆಲಸ ಇಲ್ಲ, ಅಡಿಕೆ ಬೆಲೆ ಬಿತ್ತ ಸತ್ರು, ಈ ಸ್ಥಿತಿಲಿದೆ. ಅದಕ್ಕೇನು ಮಾಡಲ್ಲ ಅವನು. ಅವನು ಬರೇ ಮುಸ್ಲಿಂ ವಿರೋಧವೇ ಏನಿದೆ ಅದು ಅವನ ಪ್ರಚಾರದ ತಂತ್ರದ ಒಂದು ಭಾಗ. ಹಾಗಾಗಿ ಬಹುತೇಕ ಜನರನ್ನ ಕೋಮುವಾದಿಗಳನ್ನಾಗಿ ಅವನು ಸೃಷ್ಟಿಸ್ಬಿಟ್ಟಿದ್ದಾನೀಗ. ನೀವು ಉತ್ತರ ಕನ್ನಡದಲ್ಲಿ ಹೋದರೆ ಅನಂತಕುಮಾರ್ ಹೆಗಡೆ ಯಾಕೆ 5 ಬಾರಿ 6 ಬಾರಿ ಗೆದ್ದು ಬರ್ತಾರೆ ಅಂದರೆ ಅವರು ಸೃಷ್ಟಿಸಿರುವುದಿದೆಯಲ್ಲ ಇಂಥ ಮನಸ್ಸುಗಳನ್ನು. ಸೊ ಈ ಮನಸ್ಸುಗಳು ಕೇವಲ ವಿಧ್ವಂಸಕ ಕ್ರಿಯೆಗಳನ್ನು ಮಾತ್ರ ಮಾಡೋದಲ್ಲ, ಇವರು ಸ್ಪ್ರೆಡ್ ಆಗ್ತಾ ಹೋಗ್ತಾರೆ. ಒಂದು ಕ್ಯಾನ್ಸರ್, ಅದು ಕ್ಯಾನ್ಸರ್ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಸ್ಪ್ರೆಡ್ ಆಗ್ತಾ ಸ್ಪ್ರೆಡ್ ಆಗ್ತಾ ಹೋಗ್ತಾರೆ. ಆ ಸ್ಪ್ರೆಡ್ ಮಾಡುವ ಕೆಲಸ ನಡೆದಿದೆ. BJPಗೂ ಕೂಡ ನಾನು ಈ ಮೊದಲು ಹೇಳಿದಂತೆ ಹಿಂದೂ ವೋಟ್ಗಳನ್ನು ಕಾನ್ಸಂಟ್ರೇಟ್ ಮಾಡುವಂಥದ್ದು. ಆ ಕಾರಣಕ್ಕೆ ಆಗಾಗ ಇಂಥವ್ರು ಮಾತನಾಡಬೇಕು. ಇವನು ಮಾತಾಡ್ತಾನೆ, ಇನ್ನೊಬ್ಬರ ಅನುರಾಗ್ ಠಾಕೂರ್, ಕೇಂದ್ರ ವಿತ್ತ ರಾಜ್ಯ ಸಚಿವ, ಆ ಮನುಷ್ಯ ಮಾತನಾಡಿದ್ದು ನಮಗೆ ಗೊತ್ತಿದೆ. ಬಹುತೇಕ ಉತ್ತರ ಭಾರತದ ಬಹುತೇಕ ರಾಜಕಾರಣಿಗಳು, BJP ರಾಜಕಾರಣಿಗಳು ಇದೇ ರೀತಿ ಮಾತನ್ನು ಆಡ್ತಾರೆ. ಇದೇ ರೀತಿ ಮಾತನ್ನು ಆಡುವ ಮೂಲಕ ಬೆಂಕಿ ಹಚ್ತಾರೆ. ಆ ಬೆಂಕಿಗೆ ಮೈ ಕಾಸ್ಕೊತಾರೆ. ಇದು ತಕ್ಷಣ ಭಾವನಾತ್ಮಕವಾದ ಭಾಳ ಅದ್ಭುತವಾದ್ದು ಅಂತ ಸಾಮಾನ್ಯ ಮುಗ್ಧ ಜನರಿಗೆ ಅನಿಸುತ್ತೆ. ಆದರೆ ಅದು ಬೀರುವ ಪರಿಣಾಮ ಇದೆಯಲ್ಲ, ಅದು ಈ ದೇಶದ ನಾಶವೇ ಆಗಿದೆ ಅಂತ ನಂಬಿದ್ದೇನೆ. ದೇಶದ ನಾಶ ಮಾತ್ರ ಅಲ್ಲ, ನಿಜವಾದ ಹಿಂದೂ ಧರ್ಮದ ನಾಶ ಅಂತ ನನಗೆ ಅನಿಸುತ್ತೆ. ಅದನ್ನು ಇವರು ಕಂಟಿನ್ಯೂ ಮಾಡ್ಕೊ ಬಂದಿದ್ದಾರೆ.
ಇವರು ಹಿಂದೂ ರಾಷ್ಟ್ರವನ್ನು ಕಟ್ಟಬೇಕು ಅನ್ನುವ ಉದ್ದೇಶದಿಂದ ಪ್ರೇರಿತವಾದ ಇವರ ರಾಜಕಾರಣ ಏನಿದೆಯಲ್ಲ, ಅದು ಕಾಣಿಸ್ತಾ ಇರುವುದು ಒಂದು ನಾಟಕದ ದೇಶಭಕ್ತಿಯನ್ನ ಅಂತ, ಅಪ್ಪಟ ದೇಶ ಪ್ರೇಮ ಅಂತೂ ಅಲ್ಲ.
ನೋ, ನಾಟಕ ಅಲ್ಲ ಅದು, ನಾಟಕ ಅಲ್ವೇ ಅಲ್ಲ. ಇವರ ದೇಶ ಪ್ರೇಮ ಇದೆಯಲ್ಲ, ಇದು ಮಹಾನ್ ಡೇಂಜರಸ್ ಆದದ್ದು. ಅದು ಒಂಥರ ನಾಜಿಸಮ್ನ ರೀತಿಯ ದೇಶ ಪ್ರೇಮ. ಅದು ಕೇವಲ ನಾಟಕ ಆಗಿದ್ದರೂ ನಾವು ನಾಟಕ ಅಂತ ಕ್ಷಮಿಸಬಹುದಾಗಿತ್ತು. ಇದು ನಾಟಕಕ್ಕಿಂತ ಹೆಚ್ಚು ಅಪಾಯಕಾರಿಯಾದ್ದು ಇವರು ಮಾಡ್ತಾ ಬರೋದೇನಿದೆ. ಆದರೆ ಅದರಲ್ಲಿ ಒಂದು ಒಳಗಡೆ ಒಂದು ಎಜೆಂಡಾ ಇದೆ, ಗುಪ್ತವಾದ ಎಜೆಂಡಾ ಇದೆ. ಆ ಎಜೆಂಡಾವನ್ನು ಅವರು ಇಂಪ್ಲಿಮೆಂಟ್ ಮಾಡ್ತಾರೆ. ಈ ತಕ್ಷಣ ಗಾಂಧಿಯನ್ನು ಈ ದೇಶದಲ್ಲಿ ತಿರಸ್ಕಾರ ಮಾಡೋದಕ್ಕಾಗಲ್ಲ ಅಂತ ಗೊತ್ತಿದೆ. ಆದರೆ ಗಾಂಧಿಯ ಬಗ್ಗೆ ಅವರಿಗಿರುವ ತಿರಸ್ಕಾರ ಅದು ನಿಜವಾದ್ದು.
ಗಾಂಧಿಯ ವಿರೋಧ ನಿಜವಾದ್ದು, ಅವರೆಲ್ಲರ ಮನಸ್ಸು ಹೃದಯಗಳಲ್ಲಿ ಗೋಡ್ಸೆ ನೆಲೆಯೂರಿದ್ದು ನಿಜವಾದ್ದು. ಆದರೆ ಮೇಲ್ಗಡೆ ಎಲ್ಲೋ ಜನ ಇದನ್ನು ಸಂಪೂರ್ಣವಾಗಿ ಒಪ್ಪಿಕೊಳ್ಳದಿರಬಹುದು ಅನ್ನಿಸ್ ತಕ್ಷಣ ಆ ಹೇಳಿಕೆಯನ್ನು ಡಿನೈ ಮಾಡ್ತಾರೆ. ಈಗ ಅನಂತಕುಮಾರ್ ಹೆಗಡೆ ಅವನ ಹತ್ರ ಒಂದು ಕ್ಷಮೆ ಕೇಳು ಅಂತ ಹೇಳಿದ್ದಾರೆ. ಮುಗ್ದೋಯ್ತ ಕ್ಷಮೆಗೆ? ಆತ MP ಆಗಿ ಮುಂದುವರಿತಾನೆ, ಮತ್ತೆ ಮಾಡ್ತಾನೆ. ಇದು ಒಂದೇ ಬಾರಿ ಕ್ಷಮೆ ಕೇಳಿದ್ದೇನಲ್ಲ. ಒಂದು ಕಡೆ ಗಾಂಧಿಯ 150ನೇ ವರ್ಷಾಚರಣೆಯ ಕಾರ್ಯಕ್ರಮ ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ನೀವು ಮಾತನಾಡ್ತೀರಿ, ಇನ್ನೊಂದು ಕಡೆ ರಾಷ್ಟ್ರ ಪಿತನಿಗೆ ಅವಮಾನ ಆದರೆ ಅದನ್ನು ತಿಪ್ಪೆ ಸಾರ್ಸೋ ಕೆಲಸ ಮಾಡ್ತೀರಿ. ಒಂದು ಸಲ ಹೇಳಿಕೆ ಕೊಟ್ಬಿಟ್ಟು ಅವನು ಯಾರಪ್ಪ, ಅವನು ರಾಜ್ಯ BJP ಅಧ್ಯಕ್ಷ ಕಟೀಲು, ಅವನೇ ಮಂಗಳೂರಿಗೆ ಬೆಂಕಿ ಹೆಚ್ಚ ಮಾತನಾಡ್ದವನು. ಅವನ ಮಾತು ಮಾತನಾಡುವ ದಾಟಿ, ಹಾಗೆಯೇ ಈ ಅನಂತಕುಮಾರ ಹೆಗಡೆ ಮಾತನಾಡುವ ದಾಟಿ, ಇನ್ಯಾವನೋ ರೇಣುಕಾಚಾರ್ಯ ಮಾತನಾಡುವ ದಾಟಿ, ಅಶೋಕ್ ಮಾತನಾಡೋದು ವ್ಯತ್ಯಾಸನೇ ಇಲ್ಲ. ಅವರೆಲ್ಲರೂ ಮುಸ್ಲಿಂ ವಿರೋಧವನ್ನು, ಮುಸ್ಲಿಮರ ವಿರುದ್ಧ ಹಿಂದೂಗಳ ಎತ್ತು ಕಟ್ಟುವ ಕೆಲಸವನ್ನು ಮಾಡೋರು. ಈಗ ಅವನು ಹೋಗ್ಬಿಟ್ಟು ಇಲ್ಲ ಇಲ್ಲ ನಾವು ಇವತ್ತು ಬೆಳಗ್ಗೆ ಅವನು ದೆಹಲಿಯಲ್ಲಿ ಮಾತನಾಡಿದ್ದು, ಅದು ಪಕ್ಷದ ಏನೋ ಅಧ್ಯಕ್ಷರು ಹೇಳಿದ್ರಂತೆ, ರಾಷ್ಟ್ರೀಯ ಅಧ್ಯಕ್ಷರು ನಡ್ಡಾ ಹೇಳಿದ್ರು ಅಥವಾ ಗೃಹ ಸಚಿವರಾಗಿರುವ ಗ್ರೇಟ್ ಅಮಿತ್ ಶಾ ಹೇಳಿದ್ರು ಗೊತ್ತಿಲ್ಲ, ಒಂದು ಕ್ಷಮೆ ಕೇಳ್ಬೇಡಪ್ಪ ಇವತ್ತು ನಿನ್ನ ಬಹಿಷ್ಕಾರ ಮುಗೀತು. ಇನ್ನೊಂದು ವಾರ ಸುಮ್ಮನೆ ಇರುತ್ತೆ ಅದು. ಮತ್ತೆ ಅವನು ಅದೇ ರೀತಿ ಅರಚ್ತಾನೆ, ಅದೇ ರೀತಿ ಮಾತನಾಡ್ತಾನೆ, ಅದೇ ರೀತಿ ಬೆಂಕಿ ಹತ್ತಾನೆ, ಬಾವು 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 ಅಂತಾನೆ, ಎಲ್ಲೋ ಕಚ್ಚಕ್ಕೆ ಹೋಗ್ತಾನೆ. ಇಂಥವ್ರನ್ನ ತಡೆಗಟ್ಟೋದು ಹೇಗೆ? ತಡೆಗಟ್ಟುವ ನಿಜವಾದ ಮನಸ್ಸು BJPಗೆಲ್ಲ ಅವ್ರಿಗೆ ಬೇಕದು. ಯಾಕೆಂದರೆ ಅವರ ಎಜೆಂಡಾವನ್ನು ಜೀವಂತವಾಗಿಡಬೇಕು, ಆ ಎಜೆಂಡಾವನ್ನು ಈ ದೇಶದ ಜನ ವಿರೋಧಿಸಕೂಡ್ದು. ಆ ಕಾರಣಕ್ಕಾಗಿ ಅವ್ರು ಏನು ಮಾಡೋದು ಅಂತಂದರೆ, ಅವನು ಆ ರೀತಿ ಹೇಳಿಕೆ ಕೊಡ್ತಾರೆ, ಅವನಿಗೆ ಒಂದು ರೀತಿ ನೀವು ಎಚ್ಚರಿಕೆ ಕೊಡ್ತೀರಿ, ಒಂದು ಕ್ಷಮೆಯಾಚನೆ ಮಾಡಿ ಅಂತೀರ, ಅವನು ಕ್ಷಮೆ ಕೇಳ್ತಾನೆ, ಮುಗೀತು. ಮತ್ತೆ ಇನ್ನೊಂದು ವಾರ ಆದ ತಕ್ಷಣ ಅದೇ ಕೆಲಸ ಮಾಡ್ತಾನೆ. ಸೊ ಆದ್ದರಿಂದ BJP is a dangerous plane. ನೀವು ಅವ್ರಿಗೆ ಗೊತ್ತಿಲ್ಲದೆ ಮಾಡ್ತಾಯಿದ್ರೆ ಅದು ನಾಟಕ ಆಗಿದ್ದರೆ ನಾನು ಒಪ್ಕೊಬಿಡ್ತಿದ್ದೆ. ನಾಟಕನೂ ಅಲ್ಲ ಅದು. ಅದರ ಹಿಂದೆ ಒಂದು ಷಡ್ಯಂತ್ರ ಮಾತ್ರ ಇಲ್ಲ, ಅದರಿಂದ ಒಂದು ಕ್ರೌರ್ಯ ಇದೆ. ಅದು ಈ ದೇಶವನ್ನು ಸಂಪೂರ್ಣವಾಗಿ ಮುಗಿಸುವಂಥದ್ದು.
ಕಡೆಯದಾಗಿ ನೋಡಬೇಕು ಅಂದರೆ ಇಲ್ಲಿ ಗಾಂಧಿಯನ್ನ ಬದಿಗೆ ಸರಿಸಲಾಗ್ತಾ ಇದೆ, ಸಂವಿಧಾನವನ್ನು ಬದಿಗೆ ಸರಿಸಲಾಗ್ತಾ ಇದೆ. ಇವತ್ತು ಇವರು ದೇಶದ್ರೋಹಿಗಳು ಅಂತ ಹೇಳೋದು ಯಾರಿಗೆ, ಗುಂಡಿಕ್ಕಿ ಅಂತ ಹೇಳ್ತಾ ಇರೋದು ಯಾರಿಗೆ ಅಂದರೆ ಸಂವಿಧಾನ ವಿರೋಧಿ ನಡೆಯನ್ನ, ಸರ್ಕಾರದ ಅಂಥ ನಡೆಯನ್ನ ವಿರೋಧಿಸ್ತಾ ಇರುವವರಿಗೆ, ಅದರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದೆಯಲ್ಲ ಇಡೀ ದೇಶ, ಅವರು ಇವರಿಗೆ ದೇಶದ್ರೋಹಿಗಳಾಗಿ ಕಾಣ್ತಾ ಇರೋದು, ಅದು ದೊಡ್ಡ ವಿಪರ್ಯಾಸ ಮತ್ತು ಅಪಾಯ.
ಒಂದು ಅವರು ಭಾಳ ಸ್ಪಷ್ಟವಾಗಿದೆ ಅವರಿಗೆ. ಅವರ ಪ್ರಕಾರ ಗಾಂಧಿವಾದಿಗಳು ದೇಶದ್ರೋಹಿಗಳು. ಅವರ ಪ್ರಕಾರ ಈ ದೇಶದ ಬಹುತ್ವವನ್ನು ಯಾರು ಪ್ರತಿಪಾದನೆ ಮಾಡ್ತಾರೆ ಅವರು ದೇಶದ್ರೋಹಿಗಳು. ಅವರ ಪ್ರಕಾರ ನಮ್ಮ ಸಂವಿಧಾನ ಏನು ಹೇಳುತ್ತೆ, ಇಲ್ಲಿ ಎಲ್ಲ ಜಾತಿ ಧರ್ಮಗಳ ಒಂದು ಸಮಾನತೆಯನ್ನು ಏನು ಬೋಧಿಸುತ್ತೆ, ಅದರ ಪರವಾಗಿ ಮಾತನಾಡುವವರು ಅವರಿಗೆ ದೇಶದ್ರೋಹಿಗಳು. ಆದರೆ ಗೋಡ್ಸೆ ರೀತಿ ಮಾತನಾಡುವವರಿಗೆ ದೇಶದ್ರೋಹಿಗಳಲ್ಲ, ಅನಂತಕುಮಾರ್ ಹೆಗಡೆ ಅಂತ ಮಾತನಾಡುವವರು ದೇಶದ್ರೋಹಿಗಳಲ್ಲ. ಇದು ಬಹಳ ಸ್ಪಷ್ಟವಾಗಿ ಗೋಚರ ಆಗುತ್ತೆ ಅವ್ರು ಏನು ಮಾಡೋದಕ್ಕೆ ಅಂತ. ಈಗ ಈ ಅನಂತಕುಮಾರ್ ಹೆಗಡೆಯವರಂತ ಬಡಿದು ಒಳಗೆ ಹಾಕೋದಕ್ಕೆ ಚಳವಳಿ ನಡಿಬೇಕಾಗಿದೆ. ಅದು ಒಂದು ಅಸ್ತ್ರವನ್ನಾಗಿ ಪ್ರತಿಪಕ್ಷಗಳು ಬಳಸಬೇಕು. ಸೊ ರಾಷ್ಟ್ರಪಿತನಿಗೆ ಯಾರು ಅವಮಾನ ಮಾಡಿದಾರೋ ಅವರು ಒಳಗಿರಲೇಬೇಕು, ಅದಕ್ಕೆ ಹೋರಾಟ ನಡಿಬೇಕು ಅಂತ ನನಗನ್ಸುತ್ತೆ.
ನಿಜ. ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದ.
ತಮಗೂ ಧನ್ಯವಾದಗಳು ಗೌಡರು. ಯಾಸ್ ಪ್ರಿಯ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ನಮ್ಮ ಚರ್ಚೆ ಮತ್ತು ಸಂವಾದ. ನಾಳೆ ಮತ್ತೆ ನಾನು ಗೌಡರು ಬರ್ತೀವಿ ಇನ್ನೊಂದು ವಿಚಾರದೊಂದಿಗೆ. ಅದರ ಜೊತೆಗೆ ಒಂದು ಆಶಯ, ಈ ಅನಂತಕುಮಾರ್ ಹೆಗಡೆ ಇದ್ದಾರಲ್ಲ, ಅವರು ಕೃಷ್ಣ ಜನ್ಮಸ್ಥಾನಕ್ಕೆ ಹೋಗಿ ಮುದ್ದೆ ಮುರಿಲೆ ಅಥವಾ ಉತ್ತರ ಕನ್ನಡದ ತೆಳ್ಳೆ ಅಂತಿರೋ ತೆಳ್ಳೆ ದೋಸೆ ಅದೇನೋ ತಿಂತ ಇರ್ತಾ ಕೂತ್ಕೊಳ್ಳಿ ಅಂತ ಮಾತ್ರ ನಾನು ಹೇಳಲೆ. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.